Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ ಹದಿನೈದು, ಪುಣ್ಯಭಾಜನರು. ಭಗವಾನ್ ಮಹಾವಿಷ್ಣುವು ಗರುಡನಿಗೆ ಕಥೆಯನ್ನು ಮುಂದುವರಿಸುತ್ತಾ, ಎಲೈ ಪಕ್ಷಿರಾಜನೇ, ಯಮನ ದಿವ್ಯ ಸಭೆಯಲ್ಲಿ ದೈವೀ ಭೋಗಗಳನ್ನನುಭವಿಸಿ ಮಾನವ ಜನ್ಮ ತಾಳುತ್ತಾನೆ ಎಂದು ಹೇಳಿದೆ. ಇಂತಹವರು ಧರ್ಮಾತ್ಮರು. ಇಂಥವರ ಧರ್ಮಾಚರಣೆಗಳು ಹೇಗಿರುತ್ತವೆ, ಹೇಗಿರಬೇಕು ಎಂಬುದನ್ನು ಹೇಳುತ್ತೇನೆ ಕೇಳು. ಧರ್ಮಾತ್ಮನಾದ ಮನುಷ್ಯ ಸ್ನಾನ ಸಂಧ್ಯಾವಂದನೆಗಳನ್ನಾಚರಿಸಿ ಹರಿಹರರನ್ನು ಪೂಜಿಸಿ ಸಧರ್ಮ ನಿರತನಾಗಿ ಚಿತ್ತಶುದ್ಧಿ ಹೊಂದಿರುತ್ತಾನೆ. ಪಾರಮಾರ್ಥಿಕ ಜ್ಞಾನವು ಅವನಲ್ಲಿ ಉಂಟಾಗಿರುತ್ತದೆ. ಶರೀರದ ಪಾರಮಾರ್ಥಿಕ ಸ್ವರೂಪ ಯೋಗಿಗಳ ಧ್ಯೇಯ ವಸ್ತುವಾಗಿರುತ್ತದೆ. ಪುಣ್ಯಪುರುಷನ ಮಾತಾಪಿತೃಗಳು ಆಚರಿಸುವ ವಿಧಿ ನಿಯಮಗಳನ್ನು ಮೊದಲು ತಿಳಿಯುವವನಾಗು. ಗರುಡನೇ, ಭಾಗ್ಯವಂತನು, ಬುದ್ಧಿವಂತನು, ಗುಣವಂತನು, ಧರ್ಮನಿರತನೂ ಆದ ಮಗನನ್ನು ಪಡೆಯುವುದು ತಂದೆ ತಾಯಿಗಳ ಕೈಯಲ್ಲಿಯೇ ಇರುತ್ತದೆ. ಕ್ರಮವರಿತು ಜೀವನ ನಡೆಸುವುದೇ ಇದಕ್ಕೆ ಸುಲಭೋಪಾಯ. ಸ್ತ್ರೀಯಾದವಳು ಋತುಕಾಲದಲ್ಲಿರುವಾಗ ಗಂಡಸು ಅವಳನ್ನು ನಾಲ್ಕು ದಿನಗಳ ಕಾಲ ದೂರವಿರಿಸಬೇಕು. ಋತುಕಾಲದಲ್ಲಿ ಮೈಲಿಗೆ ಇದ್ದು ಪಾಪವು ದೇಹದಲ್ಲಿರುತ್ತದೆ. ಆಗ ಅವಳ ಮುಖವನ್ನು ನೋಡಬಾರದು. ಅದಕ್ಕೆ ರಜಸ್ವಲೆಯಾದ ದಿನಗಳಲ್ಲಿ ಅಂದರೆ ಮೂರು ದಿನಗಳು ಸ್ತ್ರೀಯು ಹೊರಗಿದ್ದು ಯಾರಿಗೂ ಮುಖ ತೋರಿಸದೆ ಗುಪ್ತವಾಗಿರುತ್ತಾಳೆ. ನಾಲ್ಕನೆಯ ದಿನ ಸ್ನಾನ ಮಾಡಿದ ಬಳಿಕವಷ್ಟೇ ಅವಳು ಶುದ್ಧಳಾಗುತ್ತಾಳೆ. ಆದರೂ ದೇವತೆಗಳು ಪಿತೃಗಳ ವ್ರತೋಪಾಸನೆಗಳಿಗೆ ಅವಳು ಏಳನೆಯ ದಿನದಿಂದಷ್ಟೇ ಅರ್ಹಳಾಗುತ್ತಾಳೆ. ಏಳು ದಿನಗಳ ಒಳಗೆ ಗರ್ಭೋತ್ಪತ್ತಿಯಾಗಿ ಗರ್ಭಧರಿಸಿದರೆ ಮೇಲಿನ ಅಂದರೆ ದುಷ್ಟ ಸ್ವಭಾವದ ಜೀವದ ಜನನವಾಗುತ್ತದೆ. ಎಂಟನೆಯ ದಿನದಲ್ಲಿ ಗರ್ಭ ತಳೆದರೆ ಗಂಡು ಮಗುವಾಗುತ್ತದೆ. ಸಮಸಂಖ್ಯೆಯ ರಾತ್ರಿಗಳಲ್ಲಿ ಸಂಭೋಗಿಸಿದ್ದು ಗರ್ಭ ತಳೆದಲ್ಲಿ ಗಂಡು ಮಗು ಜನಿಸುತ್ತದೆ. ಅದೇ ಬೆಸ ಸಂಖ್ಯೆಯ ರಾತ್ರಿಗಳಲ್ಲಿ ಅಂದರೆ ಏಳು, ಒಂಬತ್ತು ಇತ್ಯಾದಿ ಸಮಸಂಖ್ಯೆಗಳಲ್ಲಿ ಸಂಭೋಗಿಸಿದರೆ ಹೆಣ್ಣು ಮಗುವಿನ ಜನನವಾಗುತ್ತದೆ. ಸಾಮಾನ್ಯವಾಗಿ ಸ್ತ್ರೀಯರಿಗೆ ಋತುಕಾಲದಲ್ಲಿ ಹದಿನಾರು ದಿನಗಳು ಅರ್ಹವೆನ್ನುತ್ತಾರೆ. ಹದಿನಾಲ್ಕನೆಯ ರಾತ್ರಿ ಗರ್ಭ ತಳೆಯುವುದು ನಿಶ್ಚಿತವಷ್ಟೇ. ಸ್ತ್ರೀಯ ಗರ್ಭಾಶಯದಲ್ಲಿ ಪುರುಷನ ವೀರ್ಯವು ಸ್ಖಲನಗೊಂಡು ಅಂಡಾಣುವಿನ ಸಂಯೋಗದಿಂದ ಗರ್ಭ ತಳೆಯುತ್ತದೆ. ಜನ್ಮ ಕೊಡುವ ತಾಯಿಗೆ ಹಾಗೂ ತಂದೆಗೆ ಉತ್ತಮನೆನಿಸುವ ಮಗನು ಹೆಚ್ಚಿನ ಆನಂದ ಉಂಟು ಮಾಡುವನು. ತಂದೆಯು ಆತನಿಗೆ ಪುಂಸವನ, ನಾಮಕರಣ, ಚೌಲೋಪನಯನ ಮೊದಲಾದ ಸಂಸ್ಕಾರ ಕರ್ಮಗಳನ್ನು ಯಥಾಕಾಲದಲ್ಲಿ ಮಾಡುತ್ತಾನೆ. ಮಗನಿಗೆ ತಂದೆಯೇ ಮೊದಲ ಗುರು. ತಂದೆಯಾದವನು ಮಗನಿಗೆ ಬಾಲ್ಯದಲ್ಲಿ ಅಕ್ಷರದ ವಿದ್ಯೆಯನ್ನು ಕಲಿಸಬೇಕು. ಇಲ್ಲದಿದ್ದರೆ ಮಗನು ಜ್ಞಾನ ಸಂಪತ್ತನ್ನು ವಿದ್ಯಾ ವಿನಯ ಸಂಪನ್ನನು ಆಗುವುದಿಲ್ಲ. ಆದುದರಿಂದ ತಂದೆಯು ಮೊದಲನೇ ಗುರುವಾಗಿ ಅಕ್ಷರಾಭ್ಯಾಸ ಮಾಡಿಸಿ ಬಳಿಕ ಉತ್ತಮ ಆಚಾರ್ಯರ ಮುಖೇನ ವೇದ ಮೊದಲಾದ ವಿದ್ಯೆಗಳನ್ನು ಕಲಿಸಬೇಕು. ವಿದ್ಯಾ ವಿನಯ ಸಂಪನ್ನನಾಗಿ ಬೆಳೆಯುವ ಮಗನು ಉತ್ತಮರ ಸಹವಾಸದಲ್ಲಿದ್ದು ಎಲ್ಲ ಶಾಸ್ತ್ರಗಳನ್ನು ಕಲಿಯುತ್ತಾನೆ. ಪ್ರತಿನಿತ್ಯವೂ ಆತ್ಮವಿಚಾರಗಳಲ್ಲಿ ನಿರತನಾಗುತ್ತಾನೆ. ಅವನು ಈ ಜನ್ಮ ತಳೆಯುವ ಮೊದಲು ಹಿಂದಿನ ಜನ್ಮದಲ್ಲಿ ಪುಣ್ಯ ಕಾರ್ಯಗಳೆಸಗಿದ್ದಲ್ಲಿ ಹೊಸ ಜನ್ಮದಲ್ಲಿ ಒಳ್ಳೆ ಧನಿಕನಾಗಿ ಉತ್ತಮ ಸ್ತ್ರೀಯನ್ನು ಹೊಂದಿ ಸುಖ ಅನುಭವಿಸಿ ದಾನಿಯೂ ಆಗುತ್ತಾನೆ. ಬ್ರಹ್ಮಚಿಂತನೆ ಮತ್ತು ಪಾರಮಾರ್ಥಿಕಗಳಲ್ಲಿ ಸತ್ಪುತ್ರನ ಮನಸ್ಸು ನಿರತವಾಗಿರುತ್ತದೆ. ಗರುಡನೆ, ಬ್ರಹ್ಮಚಿಂತನೆ ಎಂದರೆ ಬ್ರಹ್ಮನನ್ನು ಕುರಿತ ಬೇರೆಯಾದ ಚಿಂತನೆಯೇ ಆಗಿದೆ. ಅಂದರೆ ಬ್ರಹ್ಮನು ಅದಕ್ಕೆ ಸಂಬಂಧಿಸಿದ ಇತರ ವಸ್ತುಗಳಿಗಿಂತ ಭಿನ್ನವಷ್ಟೇ. ಅದು ಆತ್ಮಕ್ಕೆ ಸಂಬಂಧಿಸಿದ್ದಾಗಿದೆ. ಅದು ಹೊರತುಪಡಿಸಿದ ವಸ್ತುಗಳ ಕುರಿತು ಹೇಳುವೆನು ಕೇಳು. ನಮ್ಮ ದೇಹ ಪಂಚಭೂತಗಳಿಂದಾಗಿದೆ. ಇದೇ ಪ್ರಕೃತಿ ತತ್ವ. ಭೂಮಿ ಅಥವಾ ಪೃಥ್ವಿ, ನೀರು, ಅಗ್ನಿ ಅಥವಾ ತೇಜಸ್ಸು, ವಾಯು ಹಾಗೂ ಆಕಾಶ ಇವೇ ಈ ಪಂಚಭೂತಗಳು. ಒಂದೊಂದರ ಗುಣವನ್ನು ಅವಲೋಕಿಸಬೇಕು. ಚರ್ಮ, ಮೂಳೆ, ನಾಡಿ, ಮಾಂಸ, ಕೂದಲು ಇವು ಭೂಮಿಯ ಗುಣಗಳು. ಜೊಲ್ಲು, ಮೂತ್ರ, ವೀರ್ಯ, ಮಜ್ಜೆ ಹಾಗೂ ರಕ್ತ ಇವು ನೀರಿನ ಗುಣಗಳು. ಅಗ್ನಿ ಎಂದರೆ ಬೆಂಕಿ ಅಥವಾ ತೇಜಸ್ಸು. ಹಸಿವು, ನೀರಡಿಕೆ, ಆಲಸ್ಯ, ನಿದ್ರೆ ಮತ್ತು ಕಾಮ ಇವು ತೇಜಸ್ಸಿನ ಗುಣಗಳು. ವಾಯು ಎಂದರೆ ಗಾಳಿ, ಅಂದರೆ ಹಿಗ್ಗುವುದು, ಕುಗ್ಗುವುದು, ಓಟ, ಜಿಗಿತ, ಚಂಚಲತೆ ಇವೆಲ್ಲ ಗಾಳಿಯ ಗುಣಗಳು. ಮನಸ್ಸು, ಬುದ್ಧಿ, ಅಹಂಕಾರ, ಹೃದಯ ಇವು ಅಂತಃಕರಣಕ್ಕೆ ಸಂಬಂಧಿಸಿದ ಗುಣಗಳು. ಈ ಗುಣಗಳು ಮನುಷ್ಯನು ಪೂರ್ವಜನ್ಮದಲ್ಲಿ ಮಾಡಿರಬಹುದಾದ ಕರ್ಮಗಳನುಸಾರ ಇರುತ್ತದೆ. ಇವು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತದೆ. ದೇಹದ ಅಂಗಗಳನ್ನು ತಿಳಿಯುವವನಾಗು. ಜ್ಞಾನೇಂದ್ರಿಯಗಳು ಐದು: ಕಣ್ಣು, ಕಿವಿ, ಚರ್ಮ, ನಾಲಿಗೆ, ಮೂಗು. ಕರ್ಮೇಂದ್ರಿಯಗಳು ಐದು: ಬಾಯಿ, ಕೈ, ಕಾಲು, ಗುದ ಹಾಗೂ ಗುಪ್ತ. ಈ ಜ್ಞಾನೇಂದ್ರಿಯಗಳು ಹಾಗೂ ಕರ್ಮೇಂದ್ರಿಯಗಳಿಗೆ ದಿಕ್ಕು ಸೂರ್ಯ, ವರುಣ, ವಾಯು, ಅಶ್ವಿನಿ ದೇವತೆಗಳು, ಅಗ್ನಿ, ಇಂದ್ರ, ಉಪೇಂದ್ರ ಇವರು ದೇವತೆಗಳಾಗಿರುತ್ತಾರೆ. ಶರೀರದ ಮಧ್ಯದಲ್ಲಿ ಹತ್ತು ಪ್ರಧಾನ ನಾಡಿಗಳಿವೆ. ಇಡ, ಪಿಂಗಲ, ಸುಷುಮ್ನ, ಗಾಂಧಾರಿ, ಗಜಜಿಹ್ವ, ಪೂಷಾ, ಯಶಸ್ವಿನಿ, ಅಲಂಬುಷ, ಕುಹು, ಶಂಖನಿ ಇವು ಈ ನಾಡಿಗಳು. ಪ್ರಾಣವು ಹೃದಯದಲ್ಲೂ, ಅಪಾನವು ಮಲದ್ವಾರದಲ್ಲೂ, ಸಮಾನವು ನಾಭಿಮಂಡಲದಲ್ಲೂ, ಉದಾನವು ಕಂಠದಲ್ಲೂ, ವ್ಯಾನವು ಶರೀರದ ಎಲ್ಲೆಡೆಯೂ ಇರುತ್ತವೆ. ಪ್ರಾಣ, ಅಪಾನ, ಸಮಾನ, ಉದಾನ ಮತ್ತು ವ್ಯಾನ ಇವು ಶರೀರದಲ್ಲಿ ನೆಲೆಗೊಂಡಿರುತ್ತವೆ. ಶರೀರದ ವಿವಿಧ ಕ್ರಿಯೆಗಳಿಗೂ ಅಧಿದೇವತೆಗಳುಂಟು. ಸೀನು ಬರಿಸುವುದು ಕೃಖಲ, ತೇಗು ಬರುವುದು ನಾಗನಿಂದ, ಕೂರ್ಮ ಕಣ್ಣ ಮಿಟುಕಿಸುವುದು, ದೇವದತ್ತ ಆಕಳಿಕೆ ಬರಿಸುವುದು, ಧನಂಜಯ ದೇಹದ ಎಲ್ಲೆಡೆ ವ್ಯಾಪಿಸಿದ್ದು ಶರೀರ ಅಳಿದರೂ ಶರೀರವನ್ನು ಇದು ಬಿಡದೆ ದೇಹಕ್ಕೆ ಪುಷ್ಟಿಯನ್ನು ಕೊಡುವುದು. ವ್ಯಾನವು ಅಗ್ನಿಸಾರವನ್ನು ದೇಹದ ಎಲ್ಲೆಡೆಗಳಿಗೆ ತೆಗೆದುಕೊಂಡು ಹೋಗಿ ಇಡೀ ದೇಹಕ್ಕೆ ಒದಗಿಸುತ್ತದೆ. ನಾವು ತಿಂದ ಅನ್ನವೆಲ್ಲವೂ ನಮ್ಮ ದೇಹದಲ್ಲಿಯೇ ಉಳಿಯುವುದಿಲ್ಲ. ವ್ಯಾನವು ಅದನ್ನು ಎರಡು ಭಾಗಗಳಾಗಿ ವಿಭಾಗಿಸುವುದು. ಗುದಭಾಗದಲ್ಲಿ ಪ್ರವೇಶಿಸಿ ಅನ್ನ ನೀರುಗಳನ್ನು ಪ್ರತ್ಯೇಕಿಸುತ್ತದೆ. ಅಗ್ನಿಯ ಮೇಲೆ ನೀರು ಇದ್ದು ನೀರು ನೀರ ಮೇಲೆ ಅನ್ನವಿರುತ್ತದೆ. ಅಗ್ನಿಯ ಕೆಳಗೆ ಪ್ರಾಣವಾಯು ಸದಾ ನೆಲೆಸಿ ಅಗ್ನಿಯನ್ನು ಮೆಲ್ಲಗೆ ಉರಿಸುವುದು. ವಾಯುವಿನಿಂದ ಪ್ರಕಾಶಗೊಂಡ ಅಗ್ನಿಯು ಮಲವನ್ನು ಅನ್ನರಸವನ್ನು ಪ್ರತ್ಯೇಕಿಸುವುದು. ರಸವನ್ನು ವ್ಯಾನವು ಎಲ್ಲೆಡೆಗೆ ಮುಟ್ಟುವಂತೆ ಮಾಡುವುದಲ್ಲದೆ ಮಲವನ್ನು ವಿಂಗಡಿಸಿ ಕಿವಿ, ಕಣ್ಣು, ಮೂಗು, ನಾಲಿಗೆ, ಹಲ್ಲು, ಹೊಕ್ಕಳು, ಮಲದ್ವಾರ, ಉಗುರು, ಗುಪ್ತೇಂದ್ರಿಯ, ತಲೆ ಹಾಗೂ ರೋಮಗಳು ಹೀಗೆ ಈ ಹನ್ನೆರಡು ದ್ವಾರಗಳ ಮೂಲಕ ಹೊರಹಾಕುತ್ತದೆ. ಈ ಹನ್ನೆರಡು ದ್ವಾರಗಳನ್ನು ಮಲಸ್ಥಾನಗಳು ಎಂದು ಹೇಳುತ್ತಾರೆ. ಆತ್ಮನಿಂದ ಹೇಗೆ ಎಲ್ಲ ವಾಯುಗಳು ಬಲಗೊಂಡು ದೇಹದ ಎಲ್ಲ ಕ್ರಿಯೆಗಳು ಜರುಗುವಂತೆ ಮಾಡುತ್ತದೆ.
ಧನ್ಯವಾದಗಳು ಸ್ನೇಹಿತರೆ. ಈ ಕಥೆಯನ್ನು ಮುಂದಿನ ಭಾಗದಲ್ಲಿ ವಿವರಿಸ್ತೇನೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.